ಇವರು ಈಗ ಮಾಡ್ತಾ ಇದ್ದಾರೆ ಅಂದರೆ it is confirmed. ರಾಜ್ಯಪಾಲರ ಕಚೇರಿ, ಕರ್ನಾಟಕದ ರಾಜಭವನ ಈಗ ಬಿ ಜೆ ಪಿಯ ಒಫಿಷಿಯಲ್ ಆಫೀಸ್ ಆಗಿದೆ. ಇವಾಗ ಮಲ್ಲೇಶ್ವರಂನಲ್ಲ ಬಿ ಜೆ ಪಿಯವರ ಆಫೀಸ್ ಇರೋದು, ಈಗ ರಾಜಭವನ್ ಮಲ್ಲೇಶ್ವರಂ ಅವರ ಸಾರಿ ಶಿಫ್ಟ್ ಆಗಿಬಿಟ್ಟಿದ್ದಾರೆ, ರಾಜಭವನ್ ಅವ್ರ ಆಫೀಸ್ ಈಗ. ಆಮೇಲೆ ತಾವು ಮಾಧ್ಯಮ ಸ್ನೇಹಿತರು ಇನ್ನೊಂದು ಗಮನಿಸಬೇಕು, ಎಲ್ಲೆಲ್ಲಿ ಬಿ ಜೆ ಪಿ ಅಂದರೆ ಸ್ಟೇಟ್ ಬಿ ಜೆ ಪಿ, ರಾಜ್ಯದ ಬಿ ಜೆ ಪಿ ಮುಖಂಡರು ಅಸಮರ್ಥರಿದ್ದಾರೆ, ಎಲ್ಲಿ ಬಿ ಜೆ ಪಿ ಪಕ್ಷ ನೆಲ ಕಚ್ಚಿದೆ, ಇನ್ನು ಹತ್ತಿಪ್ಪತ್ತು ವರ್ಷ ನೀವು ಏನೇ ಮಾಡಿದ್ರೂ ಅಲ್ಲಿ ನಾಯಕತ್ವನೂ ಬೆಳೆಯೋದಿಲ್ಲ ಅಥವಾ ಅಲ್ಲಿ ಆ ಪಕ್ಷ ಮತ್ತೆ ಅಧಿಕಾರಕ್ಕೂ ಬರೋದಿಲ್ಲ. ಅಂಥ ರಾಜ್ಯಗಳಲ್ಲಿ C B I, I T, E D ಮತ್ತು ಗವರ್ನರ್ ಕಚೇರಿಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ತಮಿಳ್ನಾಡಿನಲ್ಲಿ ಬರ್ತಾರೇನ್ರಿ ಬಿ ಜೆ ಪಿ? ಪಾಪ ಅಣ್ಣಾಮಲೈ ಪ್ಯಾಕ್ ಆಫ್ ಆಗಿ ಬರ್ತಾ ಇದ್ದಾರೆ, ಆಕ್ಸ್ಫರ್ಡಿಗೆ ಎಲ್ಲೋ ಹೋಗ್ತಾ ಇದ್ದಾರಂತೆ ಸರ್. ಕೇರಳನಲ್ಲಿ ಬರ್ತಾರಾ? ಕರ್ನಾಟಕದಲ್ಲಿ ಬರ್ತಾರಾ? ಮಹಾರಾಷ್ಟ್ರದಲ್ಲಿ ನೆಕ್ಸ್ಟ್ ಬರ್ತಾರಾ? ನಿಮ್ಮ ಜಾರ್ಖಂಡ್ನಲ್ಲಿ ಬರ್ತಾರಾ? ಡೆಲ್ಲಿನಲ್ಲಿ ಬರ್ತಾರಾ? ವೆಸ್ಟ್ ಬೆಂಗಾಲಲ್ಲಿ ಬರ್ತಾರಾ? ನೀವೇ ನೋಡಿ. ಇದು ನಾನು ನಾನು ಹೇಳ್ತಾ ಇದ್ದೀನಂತ ನಂಬಕ್ಕೆ ಹೋಗಬೇಡಿ. ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರಲ್ಲ, ಕ್ರೊನಾಲಜಿ ಸಮಜಿಯೇ, ಕ್ರೊನಾಲಜಿ ಸಮಜಿಯೇ. ಅಮಿತ್ ಶಾ ಅವ್ರು ಯಾವಾಗಲೂ ಅದೇ ಹೇಳೋದು, ಕ್ರೊನಾಲಜಿ ಸಮಜಿಯೇ ಅಂತ. ಕರ್ನಾಟಕದಲ್ಲಿ ಏನಾಯಿತು, ಎಲೆಕ್ಷನ್ ಬಂದ ತಕ್ಕ ಎಲೆಕ್ಷನ್ ಆದ ತಕ್ಷಣ ಒಂದು ಎರಡು ಮೂರು ತಿಂಗಳಿಗೆ ತಮ್ಗೆ ನೆನಪಿರ್ಬೋದು ಸರ್, ಐವತ್ತು ಜನ ರೆಡಿ ಇದ್ದಾರಂತೆ ಬಿ ಜೆ ಪಿಗೆ ಹೋಗೋಕ್ಕೆ ಕಾಂಗ್ರೆಸ್ ಶಾಸಕರು. ಎಷ್ಟು? ಐವತ್ತು ಜನ. ಮೂರೇ ತಿಂಗಳಲ್ಲಿ ಬೇಸತ್ತು ಬಿಟ್ಟಿದ್ದೀವಂತೆ. ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಜಗಳದಲ್ಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ಬಡು ಆಯ್ತಂತೆ. ಐವತ್ತು ಜನ ಕಾಂಗ್ರೆಸ್ನವರು ಮುನಿಸ್ಕೊಂಡಿದ್ದಾರಂತೆ, ಬಿ ಜೆ ಪಿಗೆ ನಾಳೆನೇ ಹೋಗ್ತೀನಿ ಅಂತ ಹೇಳಿದ್ರು. ಇದು ಹೇಳಿ ಒಂದು ವರ್ಷ ಆಯಿತು. ಅದು ಟ್ರೈ ಮಾಡ್ತಾರೆ, ಅದಾಗಿಲ್ಲ. ಅದಾದ್ಮೇಲೆ ಏನು ಮಾಡಿದ್ರು, ನಮ್ಮ ಲೀಡರ್ಗಳ ಮೇಲೆ I T ದಾಳಿ ಮಾಡಿಸಿದ್ರು. ನೆನಪಿರ್ಬೋದು, ಕೋಲಾರ್ನಲ್ಲಿ ಬೇರೆ ಕಡೆ ಎಲ್ಲ I T ದಾಳಿ ಮಾಡಿಸ್ತಾರೆ. I T ದಾಳಿ ಆದ ತಕ್ಷಣ ಏನು, ಮತ್ತೆ ಒಂದು ಹೊಸ ಹುರುಪು. I T ಬಂದಾಗ, ಇ ಡಿ ಬಂದಾಗೆಲ್ಲ ನಮ್ಮ ರಾಜ್ಯ ಬಿ ಜೆ ಪಿ ಅವ್ರಿಗೆ ಭಾಳ ಖುಷಿ. ಏನಂದ್ರು, ನಾಳೆ ಬೀಳ್ತದೆ ಸರ್ಕಾರ, ನಾಳೆ ಬೀಳ್ತದೆ. ಆ ಐವತ್ತು ಜನ ಎಪ್ಪತ್ತು ಜನ ಆದರು ಸಡನ್ನಾಗಿ. ಎಪ್ಪತ್ತು ಜನ ರೆಡಿ ಇದ್ದಾರೆ. ಬಾಂಬೆನಲ್ಲಿ ಮೀಟಿಂಗ್ ಆಗಿದೆ, ಹೈದರಾಬಾದ್.